ಒಮ್ಮೆ ಒಬ್ಬ ವ್ಯಕ್ತಿ ಇನ್ನೇನು ತಾನು ಸಾಯುವ ಪರಿಸ್ಥಿತಿಯಲ್ಲಿ ತನ್ನ ಒಬ್ಬನೇ ಮಗನನ್ನು ಕರೆದು ಒಂದು ಕೈಚೀಲವನ್ನು ನೀಡ್ತಾನೆ. ಆ ಮಗನಿಗೆ ಹೇಳ್ತಾನೆ, ನಾನು ಜೀವನದುದ್ದಕ್ಕೂ ಏನೂ ಸಹ ಮಾಡಲಿಲ್ಲ, ಆದರೆ ನನ್ನ ನೆನಪಿಗೆ ದೇವರ ವರಪ್ರಸಾದಕ್ಕೆ ಈ ಕೈಚೀಲ ನಿನಗೆ ಕೊಡುಗೆ ಎಂದು ಹೇಳಿ ಸತ್ತೋಗ್ತಾನೆ. ಈ ವ್ಯಕ್ತಿ ಜೀವನದುದ್ದಕ್ಕೂ ಏನೂ ಕೂಡ ಅಂತ ಆಸ್ತಿ ಪಾಸ್ತಿ ಶ್ರೀಮಂತಿಕೆಯನ್ನು ಗಳಿಸಿರೋದಿಲ್ಲ. ಮಗ ಅಪ್ಪ ಸತ್ತ ಮೇಲೆ ಒಂದು ವಾರ, 2 ವಾರ, ಒಂದು ತಿಂಗಳು, 2 ತಿಂಗಳು, 3 ತಿಂಗಳಾದ್ಮೇಲೆ, ಅಯ್ಯೋ ನಮ್ಮಪ್ಪ ಏನೂ ಮಾಡಲಿಲ್ಲ, ನಮ್ಮಪ್ಪ ಎಂಥ ಮೂರ್ಖ, ನಮ್ಮಪ್ಪ ಎಂಥ ಪೆದ್ದ ದಡ್ಡ, ಆತ ನನಗೇನೂ ಕೊಡಲಿಲ್ಲ, ಖಾಲಿ ಕೈಚೀಲ ಕೊಟ್ಟು ಹೋದ ಅಂತೇಳಿ ಭಾಳ ನೊಂದ್ಕೊಳ್ತಾನೆ. ಹೀಗೆ ನೊಂದ್ಕೊಂಡು ಮನೆಯಿಂದ ಹೊರಗಡೆ ಹೋಗುವಾಗ ಎದುರುಗಡೆ ಒಂದು ದೊಡ್ಡ ಮನೆ, ಆ ದೊಡ್ಡ ಮನೆಯ ವ್ಯಕ್ತಿಗಳನ್ನು ನೋಡ್ತಾ ಇರ್ತಾನೆ. ಅವರಿಗೆ ಇಬ್ಬರು ಮಕ್ಕಳು, ಅವ್ರ ತಂದೆನೂ ತೀರೋಗಿರ್ತಾರೆ, ಆಸ್ತಿ. ಆದರೆ ಪ್ರತಿದಿನ ಜಗಳ, ಅಣ್ಣನಿಗೆ ಜಾಸ್ತಿನ ತಮ್ಮನಿಗೆ ಜಾಸ್ತಿನ, ಅವನಿಗೆ ಜಾಸ್ತಿ ಆಸ್ತಿನ ನನಗೆ ಜಾಸ್ತಿ ಆಸ್ತಿನ. ಇದನ್ನು ನೋಡಿ ಈತ ಹೇಳ್ತಾನೆ, ಅಪ್ಪ ದೇವ್ರೇ, ನಮ್ಮ ಅಪ್ಪನ ಕೊಟ್ಟಿದ್ದು ನಿನಗೆ thanks, ನಮ್ಮಪ್ಪ ಕೊಟ್ಟಿದ್ದು ನಿನಗೆ thanks, ಯಾಕಂದರೆ ನಮ್ಮಪ್ಪ ಏನೂ ಮಾಡಲಿಲ್ಲ, ಸಂತೋಷವಾಗಿದ್ದೀನಿ, ಈ ಜಗಳ ನನಗಿಲ್ಲ, ದೇವರಿಗೆ thanks ಅಂತೇಳಿ ಆ ಕೈಚೀಲ ತೆಗೆದು ಕೈಯೊಳಗೆ ಹಾಕ್ತಾನೆ. ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ, ನಮ್ಮಪ್ಪ ಏನೂ ಕೊಡಲಿಲ್ಲ ಅಂತೇಳಿ ಕೈಚೀಲದಲ್ಲಿ ಹಾಕಾಗ ಆ ಕೈಚೀಲದಲ್ಲಿ ಒಂದು ಬಂಗಾರದ ನಾಣ್ಯ ಸಿಗುತ್ತೆ. ಈ ವ್ಯಕ್ತಿಗೆ ಆಶ್ಚರ್ಯ ಆಗುತ್ತೆ, ಏನಪ್ಪ ಇದು ಕೈಚೀಲದಲ್ಲಿ ಕೈ ಹಾಕಿದಾಗ ಬಂಗಾರದ ನಾಣ್ಯ ಸಿಕ್ತಲ್ಲ ಅಂತೇಳಿ. ಆ ಮಗ ತಂದೆ ಹೇಳಿದಂಥ ಒಂದು ಮಾತು, ನಾನು ಏನೂ ಮಾಡಲಿಲ್ಲ, ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸು ಅಂತ ಹೇಳಿರ್ತಾನೆ. ಆಗ ಇವನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಮತ್ತೆ ಇನ್ನೊಂದು ಸಲ ಹಾಕ್ತಾನೆ, ಇನ್ನೊಂದು ನಾಣ್ಯ ಸಿಗುತ್ತೆ. ಯಾವಾಗ ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ, ನಮ್ಮ ಬದುಕು ಬಂಗಾರವಾಗುತ್ತೆ, ಬಾಳು ಸಿಂಗಾರವಾಗುತ್ತೆ. ಏನೂ ಇಲ್ಲದೇ ಇದ್ರೂ ಕೂಡ ನಮಗೆ ಶ್ರೀಮಂತಿಕೆ, ಅಂತಸ್ತು, ಐಶ್ವರ್ಯ ಎಲ್ಲವನ್ನ ದೇವರು ಕೊಡುವವರಾಗಿರ್ತಾರೆ. ಭಗವಾನ್ ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರಿಯರೇ, ಸಹೋದರರೇ, ಯುವಜನರೇ, ಪ್ರೀತಿಯ ಮಕ್ಕಳೇ, ಸಂತ ಅಂತೋಣಿಯವರ ವರಪ್ರಸಾದಗಳನ್ನು ಪಡೆಯಲು ನಾವೆಲ್ಲರೂ ದೇವರ ಸಾನ್ನಿಧ್ಯದಲ್ಲಿ, ದೇವರ ಸಾಮೀಪ್ಯದಲ್ಲಿ, ದೇವರ ಸನ್ನಿಧಿಯಲ್ಲಿ ನಿಂತಿದ್ದೇವೆ. ಸಂತ ಅಂತೋಣಿಯವರ ಹಬ್ಬವನ್ನು ವಿಜೃಂಭಣೆಯಿಂದ ಕೊಂಡಾಡಲು ನಾವಿಲ್ಲಿ ನೆರೆದಿದ್ದೇವೆ. ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಸಮಯ, ದೇವರಿಗೆ thank you ಹೇಳುವ ಸಮಯ, ದೇವರಿಗೆ ವಂದನೆಯನ್ನು ಹೇಳುವ ಸಮಯ, ದೇವರಿಗೆ ನಮ್ಮದೆಲ್ಲವುಗಳನ್ನು ಅರ್ಪಿಸುವ ಸಮಯ ಈ ಸುಸಮಯ.
ಸಂತ ಅಂತೋಣಿಯವರು ತಮ್ಮ ಬದುಕಿನುದ್ದಕ್ಕೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಸಂತ ಅಂತೋಣಿಯವರು ಏನು ಕೆಲಸ ಮಾಡದೆ ಅಡಿಗೆ ಮನೆಯಲ್ಲಿ ಪಾತ್ರೆ ತೊಳಿತಾ ಇದ್ದಾಗಲೂ ಕೂಡ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಸಂತ ಅಂತೋಣಿಯವರು ಅತ್ಯಂತ ಪ್ರಭಾವಶಾಲಿ ಪ್ರಬೋಧಕರಾಗದೇ ಇದ್ದಿದ್ರೂ ಕೂಡ ಅವರು ತಮ್ಮ ಚಿಕ್ಕ ಪುಟ್ಟ ಕೆಲಸಗಳಲ್ಲಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ರು. ಯಾರು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ ಅವರ ಹೃದಯದಲ್ಲಿ ದೇವರು ನೆಲೆಸ್ತಾರೆ. ಕೀರ್ತನೆಗಾರ ಹೇಳ್ತಾನೆ, ಕೃತಜ್ಞತಾಪೂರ್ವಕ ಹೃದಯದಲ್ಲಿ ದೇವರು ನೆಲೆಸಿರ್ತಾರೆ. ಯಾರ ಹೃದಯ ಕೃತಜ್ಞತೆಯಿಂದ ತುಂಬಿದೆ ಅವರಿಗೆ ದೇವರು ಕಾಣಿಸ್ತಾರೆ. 1 ಥೆಸಲೋನಿಯರಿಗೆ ಬರೆದ ಪತ್ರ 5ನೇ ಅಧ್ಯಾಯ ವಾಕ್ಯ 18ರಲ್ಲಿ ಸದಾ ದೇವರಿಗೆ ಕೃತಜ್ಞತೆಯುಳ್ಳವರಾಗಿ ಜೀವಿಸಿರಿ, ಕ್ರಿಸ್ತ ಯೇಸುವಿನಿಂದ ದೇವರು ನಿಮ್ಮಿಂದ ಬಯಸೋದು ಇದನ್ನೇ ಅಂತ ಹೇಳ್ತಾರೆ. ಫಿಲಿಪ್ಪಿಯರಿಗೆ ಬರೆದ ಪತ್ರ 4ನೇ ಅಧ್ಯಾಯದಲ್ಲಿ ಪ್ರಾರ್ಥನೆಯಿಂದಲೂ ವಿಶ್ವಾಸದಿಂದಲೂ ನೀವು ಕೃತಜ್ಞತೆಯುಳ್ಳವರಾಗಿ ಜೀವಿಸಿರಿ, ಪ್ರಭು ಯೇಸು ನಿಮ್ಮನ್ನು ಆಶೀರ್ವದಿಸುವರು. ಒಂದು ಪೂರ್ವಕಾಲದ ಇತಿಹಾಸ 16ನೇ ಅಧ್ಯಾಯದಲ್ಲಿ ಸದಾ ದೇವರಿಗೆ ಕೃತಜ್ಞತೆಯುಳ್ಳವರಾಗಿ ಜೀವಿಸಿರಿ, ಕೃತಜ್ಞತೆಯನ್ನ ದೇವರಿಗೆ ಅರ್ಪಿಸಿರಿ, ಆತ ಒಳ್ಳೆಯವ, ಆತನ ಪ್ರೀತಿ ಶಾಶ್ವತ ಎಂದು ಬೈಬಲ್ ಶ್ರೀ ಗ್ರಂಥದಲ್ಲಿ ಹೇಳಲಾಗಿದೆ. ನಾವು ಎಷ್ಟು ಮಂದಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ? ಈ ಪ್ರತಿಯೊಂದು ಬಲಿಪೂಜೆ ಕೃತಜ್ಞತಾ ಬಲಿಪೂಜೆ, ಬಲಿಪೂಜೆ ಕೃತಜ್ಞತಾ ಬಲಿಪೂಜೆ, ಅತ್ಯಂತ ಶ್ರೇಷ್ಠವಾದ ಪ್ರಾರ್ಥನೆ ಕ್ರೈಸ್ತ ಇತಿಹಾಸದಲ್ಲಿ ಯಾವುದಾದ್ರೂ ಇದೆಯಾದರೆ ಅದು ದಿವ್ಯ ಬಲಿಪೂಜೆಯಾಗಿದೆ. ಉತ್ಕೃಷ್ಟವಾದ ಪ್ರಾರ್ಥನೆ ದಿವ್ಯ ಬಲಿಪೂಜೆಯಾಗಿದೆ. ಪ್ರಭು ಯೇಸುವಿನೊಡನೆ ತಂದೆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಸಮಯ ಈ ಬಲಿಪೂಜೆಯ ಪವಿತ್ರ ಪೂಜ್ಯ ಸಮಯವಾಗಿದೆ. ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದು ನಾವೆಲ್ಲರೂ ಕಲಿಯಬೇಕಾಗಿದೆ. ಎಷ್ಟು ಜನ ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ? ಸಂತ ಅಂತೋಣಿಯವರ ಬದುಕನ್ನು ವಿಶ್ಲೇಷಿಸಿ ನೋಡಿದಾಗ, ಇಂದಿನ ಮೂರು ವಾಚನಗಳನ್ನು ಆಲಿಸಿದಾಗ ನಮಗೆ ಅವರ ಬದುಕು, ದೈವ ವಾಕ್ಯ ವಿಧಿಯ ವಾಚನಗಳು ನಮಗೆ ಒಂದು ದೊಡ್ಡ ಸಂದೇಶವನ್ನು ನೀಡುತ್ತದೆ. ಇನ್ನು ಮೊದಲನೆಯ ವಾಚನ ಸುಜ್ಞಾನ ಗ್ರಂಥ 2ನೇ ಅಧ್ಯಾಯದಲ್ಲಿ ಸುಜ್ಞಾನ ಹೇಳ್ತಾನೆ, ಯಾರು ನೀತಿವಂತ ಆತನನ್ನು ನಾವು ಹೊಂಚು ಹಾಕಿ ಕೊಲ್ಲೋಣ, ಆತನನ್ನು ಸಂಚು ಹಾಕಿ ಸಂಹಾರ ಮಾಡೋಣ ಅಂತ ಹೇಳ್ತಾರೆ. ಯಾರೆಲ್ಲ ಒಳ್ಳೆಯವರಿರ್ತೀರಾ, ಯಾರೆಲ್ಲ ಪ್ರಾಮಾಣಿಕವಾಗಿ ಸತ್ಯದ ಹಾದಿಯಲ್ಲಿ ನಡೀತೀರಾ, ಅವರಿಗೆ ಕಷ್ಟ, ನೋವು, ಹಿಂಸೆ, ಆತಂಕ, ಬಾಧೆ ಎಲ್ಲವೂ ಕಟ್ಟಿಟ್ಟ ಬುತ್ತಿ. ಯಾರೆಲ್ಲ ಪ್ರಾಮಾಣಿಕವಾಗಿರ್ತಾರೆ ಅವರಿಗೆ ನೋವು ಕಟ್ಟಿಟ್ಟ ಬುತ್ತಿ, ಆದರೆ ದೇವರು ಅವರೊಂದಿಗಿರುತ್ತಾರೆ. ಸಂತ ಅಂತೋಣಿಯವರನ್ನ ಅವ್ರ ಜೊತೆ ಇದ್ದಂತಹ ಎಲ್ಲ ಗುರುಗಳು, ಸಹೋದರರು ಅವರನ್ನ ಕಾಡಿಸ್ತಾ ಇದ್ರು, ನೋಡ್ತಾ ಇದ್ರು, ನಗ್ತಾ ಇದ್ರು. ಈತ ಯಾವುದಕ್ಕೂ ಉಪಯೋಗ ಇಲ್ಲ, ಈತ ಏನೂ ಕೂಡ ಮಾಡೋದಿಲ್ಲ, ಈತನಿಗೆ ಯಾವ ಕೆಲಸವೂ ಕೊಡೋದಿಲ್ಲ, ಈತ ಬರೀ ತೊಳೆಯೋದು ಬಳಿಯೋದು ಇಷ್ಟೇ ಅಂತೇಳಿ. ಆದರೆ ದೇವರು ಅವರನ್ನು ಆರಿಸಿಕೊಂಡ್ರು. ದೇವರು ಅವರನ್ನು ಆರಿಸಿಕೊಂಡು ಅಪ್ರತಿಮ ಬೋಧಕರನ್ನಾಗಿ ಮಾಡಿದರು. ಕಾರಣ, ಅವರು ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು. ಯೋಬನ ಗ್ರಂಥ 1ನೇ ಅಧ್ಯಾಯದಲ್ಲಿ ನೋಡ್ತೇವೆ, ಸದಾ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ ಯೋಬ ಎಲ್ಲವನ್ನ ಕಳೆದುಕೊಂಡರೂ ಕೂಡ ದೇವರು ಕೊಟ್ಟರು, ದೇವರು ತೆಗೆದುಕೊಂಡ್ರು, ಆತನ ನಾಮಕ್ಕೆ ಸ್ತೋತ್ರವಾಗಲಿ, ಆತನಿಗೆ ವಂದನೆ ಆಗಲಿ ಎಂದು ಯೋಬ ಹೇಳ್ತಾನೆ. ಯೋಬನ ವಿಶ್ವಾಸ ಇಂದು ನನ್ನಲ್ಲಿ ನಿಮ್ಮಲ್ಲಿ ಎಷ್ಟು ಜನಕ್ಕಿದೆ? ಆತ ಕೃತಜ್ಞತೆಯನ್ನ ಸಲ್ಲಿಸಿದ. ಇಂದಿನ ಎರಡನೆಯ ವಾಚನ ಯಾಕೋಬರಿಗೆ ಬರೆದ ಪತ್ರ 3ನೇ ಅಧ್ಯಾಯದಲ್ಲಿ, ಸ್ವಾರ್ಥಾಭಿಲಾಷಿ ಇರುವ ಮನಸ್ಸು ದೇವರಿಗೆ ಸಲ್ಲದು. ಯಾವ ಮನಸ್ಸು ಒಳ್ಳೆಯದನ್ನು ಬಯಸುತ್ತೆ ಅವರು ದೇವರ ಸಾನ್ನಿಧ್ಯವನ್ನು ಬಯಸ್ತದೆ ಎಂದು ಯಾಕೋಬರು ನಮಗೆ ತಿಳಿಸ್ತಾರೆ. ಸಂತ ಅಂತೋಣಿಯವರು ಒಳ್ಳೆಯದನ್ನು ಬಯಸಿದ್ರು, ಒಳ್ಳೆಯದನ್ನು ಮಾಡಿದ್ರು. ಸಂತ ಅಂತೋಣಿಯವರು ಒಳ್ಳೆಯದನ್ನು ಬಯಸಿದ್ದಕ್ಕೆ ದೇವರು ಅವರಿಗೆ ಒಳ್ಳೆಯದನ್ನು ಮಾಡಿದರು. ಎಷ್ಟು ಮಂದಿ ನಾವು ಒಳ್ಳೆಯದನ್ನು ಬಯಸ್ತೀವಿ, ಒಳ್ಳೆಯದನ್ನು ಮಾಡ್ತೀವಿ. ಸಂತ ಅಂತೋಣಿಯವರು ಒಂದು ದಿನ ಯಾಜಕ ದೀಕ್ಷೆಗೆ ಅವರು ಅಡುಗೆ ಮನೆಯಲ್ಲಿ ಬ್ಯುಸಿಯಾಗಿರ್ತಾರೆ. ಬಹುಶಃ ಮಟನ್ ಬಿರಿಯಾನಿನೋ ಚಿಕನ್ ಕಬಾಬೋ ರೆಡಿ ಮಾಡ್ತಾ ಇರ್ತಾರೆ. ಅವರು ಅಡುಗೆ ಮನೆಯಲ್ಲಿ ಇರಬೇಕಾದ್ರೆ ಅಲ್ಲಿ ಬರುವಂತಹ ಪ್ರಬೋಧಕರು ಬರೋದಿಲ್ಲ. ಅವರು ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ. ಬಂದು ಕೇಳ್ತಾರೆ ದೊಡ್ಡ ದೊಡ್ಡ ಪ್ರಬೋಧಕರಿಗೆ. ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ಆಗೋದಿಲ್ಲ ಆಗೋದಿಲ್ಲ. ಸಂತ ಅಂತೋಣಿಯವರು ದೇವರ ಮೇಲೆ ವಿಶ್ವಾಸವಿರಿಸಿ ಆಯಿತು ಮಾಡ್ತೀನಿ ಅಂತ ಹೇಳ್ತಾರೆ. ಅವತ್ತು ಅವರು ಮಾಡಿದ ಬೋಧನೆ ಎಷ್ಟು ಮಂದಿಯ ಮನಸ್ಸುಗಳನ್ನು ಪರಿವರ್ತಿಸುತ್ತೆ. ಅವರು ಸದಾ ಸಿದ್ಧರಾಗಿದ್ದರು. ಸದಾ ಸಿದ್ಧರಿರುವ ವ್ಯಕ್ತಿಗಳನ್ನು ದೇವರು ಆಶೀರ್ವದಿಸ್ತಾರೆ. ಅವರ ಮನಸ್ಸಲ್ಲಿ ಸ್ವಾರ್ಥಾಭಿಲಾಷೆ ಇರಲಿಲ್ಲ, ಅವರು ನೈಜ ಬದುಕನ್ನು ನಡೆಸ್ತಾ ಇದ್ರು. ಅದಕ್ಕೋಸ್ಕರ ಸಂತ ಅಂತೋಣಿಯವರಿಗಿಂದ ವರಪ್ರಸಾದ ಬಂತು. ಇಂದಿನ ಶುಭ ಸಂದೇಶ, ಮಾರ್ಕನ ಶುಭ ಸಂದೇಶ 9ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಯೇಸು ಸ್ವಾಮಿ ಇವತ್ತು 12 ಮಂದಿ ಶಿಷ್ಯಂದರನ್ನ ಕರ್ಕೊಂಡು ಪಿಕ್ನಿಕ್ ಹೋಗ್ತಾ ಇದ್ದಾರೆ. ಸಾಮಾನ್ಯವಾಗಿ ಶಾಲೆಯಲ್ಲಿ ಯಾರು ಮಂದ ಮಕ್ಕಳಿರ್ತಾರೆ, ಯಾರು ಚೆನ್ನಾಗಿ ಕಲಿಯೋದಿಲ್ಲ, ತುಂಟ್ರಿರ್ತಾರೆ, ಪಂಟ್ರಿರ್ತಾರೆ, ಅಂಥವ್ರನ್ನ ಸಾಯಂಕಾಲ ಕೂರಿಸ್ಕೊಂಡು ಏನು ಮಾಡ್ತಾರೆ? ಸ್ಪೆಷಲ್ ಕ್ಲಾಸ್ ಮಾಡ್ತಾರೆ. ಸ್ಪೆಷಲ್ ಕ್ಲಾಸ್ ಮಾಡಿ ಅವ್ರಿಗೆ ಏನು ಮಾಡ್ತಾರೆ? ಹೆಚ್ಚು ಪಾಠವನ್ನು ಕಲಿಸ್ತಾರೆ. ಅದೇ ರೀತಿ ಇವತ್ತು ಯೇಸು ಸ್ವಾಮಿ 12 ಮಂದಿ ಶಿಷ್ಯಂದ್ರನ್ನ ಕರ್ಕೊಂಡೋಗಿ ಸ್ಪೆಷಲ್ ಕ್ಲಾಸ್ ತಗೋತಾ ಇದ್ದಾರೆ. ಬೇರೆ ಯಾರೂ ಇಲ್ಲ, ಬೇರೆ ಯಾರೂ ಇಲ್ಲ, ಬರೀ 12 ಮಂದಿ ಶಿಷ್ಯಂದರು. ಅವರಿಗೆ ಯೇಸು ಸ್ವಾಮಿ ಹೇಳ್ತಾರೆ, ನಾನು ನರಳಬೇಕು, ಯಾತನೆಯನ್ನು ಅನುಭವಿಸಬೇಕು, ಸಾಯಬೇಕು, ಸತ್ತ ಮೇಲೆ ಪುನರುತ್ಥಾನ ಆಗಬೇಕು ಅಂತೇಳಿ. ಅವ್ರ ತಲೆಗೆ ಯಾರ ತಲೆಗೂ ಹೋಗಲಿಲ್ಲ. ಅವರಂತ ನಮಗಿಂತ ದಡ್ರು ಬಡ್ರು 12 ಜನ ಪ್ರೇಷಿತರು. ನಾವೇ ಪರವಾಗಿಲ್ಲ, 3 ಸಲ ಪ್ರೈಸ್ the lord ಅಂದರೆ 4ನೇ ಸಲ ಹಾಲೆಲೂಯಾ ಆಮೇನ್ ಅಂತ ಹೇಳ್ತೀವಿ. ಆದರೆ ಇವರು ಯೇಸು ಸ್ವಾಮಿ ತಮ್ಮನ್ನೇ ಪ್ರಕಟಪಡಿಸ್ತಾರೆ, ತಮ್ಮನ್ನೇ ಅನಾವರಣಗೊಳಿಸ್ತಾರೆ. ನಾನು ಸಾಯ್ಬೇಕು ಅನ್ನುವಾಗ ನಾನು ಮೂರು ದಿನ ಆದಮೇಲೆ ಮತ್ತೆ ಎದ್ದೇಳ್ತೀನಿ ಅನ್ನೋ ಅವ್ರಿಗೇನು ಗೊತ್ತಾಗೋದಿಲ್ಲ. ಆದರೆ ಅವರಲ್ಲಿ ಶ್ರೇಷ್ಠತೆಯ ಜಗಳ. ಅವರು ಇಷ್ಟು ಜನ ಸೇರ್ಕೊಂಡು ಏನು ಮಾತಾಡ್ತಿರ್ತಾರೆ ಅಂತ ಹೇಳಿದ್ರೆ, ಸ್ವಾಮಿ ಕೇಳ್ತಾರೆ ಏನು ಮಾತಾಡ್ತಿದ್ದೀರಾ ಅಂತ. ಅವ್ರು ಹೇಳೋದಿಲ್ಲ, ಹೇಳೋಕ್ಕೆ ಅವ್ರಿಗೆ ಧೈರ್ಯ ಇಲ್ಲ. ಆದರೆ ಅವ್ರು ಏನು ಮಾತಾಡ್ತಿರ್ತಾರೆ ಅಂದರೆ, ಯಾರು ಫೇಮಸ್ಸು, ನಮ್ಮಲ್ಲಿ ಯಾರು ಜೋರು, ನಮ್ಮಲ್ಲಿ ಯಾರು ಫಸ್ಟು, ನಮ್ಮಲ್ಲಿ ಯಾರು ಲೀಡ್ರು, ನಮ್ಮಲ್ಲಿ ಯಾರು ದೊಡ್ಡವರು, ಈ ಶ್ರೇಷ್ಠತೆಯ ಜಗಳವನ್ನು ಪ್ರೇಷಿತರು ಮಾಡ್ತಾ ಇರ್ತಾರೆ. ಯೇಸು ಸ್ವಾಮಿ ಅವ್ರಿಗೆ ಕೇಳ್ತಾರೆ, ಏನು ಹೇಳೋದಿಲ್ಲ. ಅದಕ್ಕೆ ಯೇಸು ಸ್ವಾಮಿ ಒಂದು ಹೇಳ್ತಾರೆ, ಯಾರು ಮೊದಲಿಗಲಾಗ್ರವ್ರು ಬಯಸ್ತಾರೋ ಅವ್ರು ಕಡೆಯವರಾಗ್ತಾರೆ, ಯಾರು ಕಡೆಯವರಾಗಿರ್ತಾರೋ ಅವರು ಮೊದಲಿಗರಾಗ್ತಾರೆ. ಸಂತ ಅಂತೋಣಿಯವರ ಬದುಕನ್ನು ನೋಡಿದಾಗ ಸಂತ ಅಂತೋಣಿಯವರು ಮೀನಿಗೆ ಪ್ರಬೋಧನೆಯನ್ನು ಮಾಡಿದ್ರು. ಸಾಗರದಲ್ಲಿ ಹೋಗಿ ನಿರಾಕರಿಸಿದಾಗ ಅವರು ಸಾಗರದ ಮುಂದೆ ನಿಂತು ಪ್ರಾರ್ಥನೆ ಮಾಡುವಾಗ ಎಲ್ಲ ಮೀನುಗಳು ಅಪ್ಪಳಿಸಿ ಬಂದು ಅವರ ಬೋಧನೆಯನ್ನ ಕೇಳಿದರು. ಅವರು ಕತ್ತೆ ಮುಂದೆ ಪರಮಪ್ರಸಾದ ತಂದು ನಿಂತಾಗ ಆ ಕತ್ತೆ ಕೂಡ ತಲೆಬಾಗಿ ಸಂತ ಅಂತೋಣಿಯವರ ದೈವ ಲೀಲೆಯಲ್ಲಿ ಆ ಪರಮಪ್ರಸಾದದಲ್ಲಿ ಪ್ರಭು ಯೇಸುವನ್ನ ಕಂಡುಕೊಂಡ್ರು. ಕತ್ತೆಗೆ, ಮೀನಿಗೆ, ಪ್ರಾಣಿಗಳಿಗೆ ಬೋಧನೆ ಮಾಡಿದ ಸಂತ ಅಂತೋಣಿಯವರ ಹತ್ರ ನಾವು ಬೇಡ್ಕೊಳ್ಬೇಕು, ಸಂತ ಅಂತೋಣಿಯವರೇ ನಿಮ್ಮ ವರಪ್ರಸಾದ ನಮಗೆ ನೀಡಿ ಅಂಥೇಳಿ. ಒಂದ್ಸಲ ಹಿಂಗೆ ಗಂಡ ಹೆಂಡತಿ ಇಬ್ರು ಮಾತಾಡ್ತಾ ಇರ್ತಾರಂತೆ. ಹೆಂಡತಿ ಹೇಳ್ತಾಳಂತೆ, ನಾನು ಅಂತೋಣಿಯವ್ರಿಗೆ ಯಾವಾಗಲೂ ಪ್ರಾರ್ಥನೆ ಮಾಡೋದು ಅಂತೇಳಿ ಪಕ್ಕದ ಮನೆಯವ್ರಿಗೆ ಹೇಳ್ತಾರಂತೆ. ಯಾಕೆ ಅಂತ ಹೇಳ್ತಾರಂತೆ. ಆವಾಗ ಹೇಳ್ತಾರಂತೆ, ಸಂತ ಅಂತೋಣಿಯವರು ಪರಮಪ್ರಸಾದ ತಂದಾಗ ಕತ್ತೆ ಕೂಡ ಮೊಣಕಾಲಾಗ್ತು. ನಮ್ಮನೇಲಿ ಒಂದು ಕತ್ತೆ ಐತೆ, ಎಷ್ಟು ಹೇಳಿದ್ರು ಕೇಳಿದ್ರೆ ಮೊಣಕಾಲು ಹಾಕಲ್ಲ, ಊಟ ಮಾಡಲ್ಲ, ಎಲ್ಲದಕ್ಕೂ ಕಯ್ಯ ಕಯ್ಯ ಅಂತಿರುತ್ತೆ. ಅದಕ್ಕೆ ಸಂತ ಅಂತೋಣಿಯವರು ಒಂಚೂರು ಒಳ್ಳೆ ಬುದ್ಧಿ ಕೊಟ್ಟು ನಮ್ಮನೇಲಿರೋ ಕತ್ತೆಗೆ ಮನ ಪರಿವರ್ತನೆ ಆಗಲಿ, ನನ್ನನ್ನು ನೋಡಿದ ತಕ್ಷಣ ಅವ್ರು ಹಂಗೆ ಮೊಣಕಾಲು ಹಾಕಬೇಕು, ಹಂಗಾಗಬೇಕು ಅಂತ ಅಂತೋಣಿಯವ್ರಿಗೆ ಕೇಳ್ತಾನೆ ಇದ್ದೀನಿ, ಕೇಳ್ತಾನೆ ಇದ್ದೀನಿ, ಅದಾಗ್ತಾ ಇಲ್ಲ ಅಂಥೇಳಿ. ಹಾಗೆ ಎಷ್ಟು ಮಂದಿ ನಾವು ನಮ್ಮ ಬದುಕಿನಲ್ಲಿ ಕ್ರಿಸ್ತನನ್ನು ಮರೆತು ನಾವು ಜೀವಿಸ್ತಾ ಇದ್ದೀವಿ. ಸಂತ ಅಂತೋಣಿಯವರ ಬದುಕು ಇವತ್ತು ಪ್ರೇರಣೆ ಆಗಬೇಕು. ಯೇಸು ಸ್ವಾಮಿ ಒಂದು ಸಣ್ಣ ಮಗುವನ್ನು ಕರೆದು ನಿಲ್ಲಿಸಿ ಹೇಳ್ತಾರೆ, ಈ ಮಗು ಅಂತ ಆದರೆ ಈ ಮಗುವನ್ನು ಸ್ವೀಕರಿಸಿದರೆ ನನ್ನನ್ನು ಸ್ವೀಕರಿಸ್ದಾಗೆ ಅಂಥೇಳಿ. ಸಂತ ಅಂತೋಣಿಯವರು ಮಗುವನ್ನಾಗಿ ಯೇಸು ಸ್ವಾಮಿಯನ್ನು ಸ್ವೀಕರಿಸಿದರು, ತಮ್ಮ ಕರಗಳಲ್ಲಿ ಯೇಸು ಸ್ವಾಮಿಯನ್ನು ಸ್ವೀಕರಿಸಿದ್ರು. ಅವರಲ್ಲಿ ಅಪ್ರತಿಮ ಪ್ರೀತಿ ಆ ಯೇಸು ಸ್ವಾಮಿ ಮಗುವಾಗಿ ತಮ್ಮ ಕೈಯಲ್ಲಿ ಬಂದಂಗಾಯ್ತು. ನಾವು ನೋಡ್ತೇವೆ ರೋಮನರಿಗೆ ಪತ್ರ 8ನೇ ಅಧ್ಯಾಯ ವಾಕ್ಯ 35ರಲ್ಲಿ, ಕ್ರಿಸ್ತ ಯೇಸುವಿನ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲು ಯಾರಿಂದ ಸಾಧ್ಯ? ಹಸಿವು, ನೀರಡಿಕೆ, ಇಕ್ಕಟ್ಟು, ಬಿಕ್ಕಟ್ಟು, ಆಪತ್ತು, ವಿಪತ್ತು ಯಾವುದು ಕೂಡ ಇಲ್ಲ. ಕ್ರಿಸ್ತ ಯೇಸುವಿನ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. 1 ಯೋಹಾನ 4:7, 1 ಯೋಹಾನ 4:8ರಲ್ಲಿ ದೇವರೇ ಪ್ರೀತಿ, ದೇವರು ಪ್ರೀತಿ ಸ್ವರೂಪಿ. ನಾವು ನೋಡ್ತೇವೆ ಯೋಹಾನನ ಶುಭ ಸಂದೇಶ 3ನೇ ಅಧ್ಯಾಯ ವಾಕ್ಯ 16ರಲ್ಲಿ, ಈ ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಏಕೈಕ ಪುತ್ರರನ್ನೇ ಈ ಭೂಮಿಗೆ ಧಾರೆ ಎರೆದರು. ಇಂಥ ನಿಜವಾದ ಪ್ರೀತಿ ಯಾರಲ್ಲೆಲ್ಲ ಇದೆ ಅವರಿಗೆಲ್ಲ ಸಂತ ಅಂತೋಣಿಯವರು ವರ ಕೊಡ್ತಾರೆ. ಅದು ಬಿಟ್ಬಿಟ್ಟು ಸುಮ್ಮನೆ ನಾವು ಸಂತ ಅಂತೋಣಿಯವರೇ ಸಾಸಿವೆ ಡಬ್ಬದಲ್ಲಿ 50 ರೂಪಾಯಿ ಇಟ್ಟಿದ್ದೆ, ಕಳೆದೋಗಿದೆ ಅಂತೋಣಿಯವರೇ, ಅಂತೋಣಿಯವರೇ ನನ್ನ ಕಾರ್ ಕೀ ಪ್ಯಾಂಟ್ ಜೋಬಲ್ಲಿ ಇಟ್ಟಿದ್ದೆ, ಕಳೆದೋಗಿದೆ ಅಂತೋಣಿಯವರೇ, ಅಂತೋಣಿಯವರೇ ನಮ್ಮದು ID card ಬೈಬಲಲ್ಲಿ ಇಟ್ಟಿದ್ದೆ, ಕಳೆದೋಗಿದೆ ಅಂತೋಣಿಯವರೇ, ಅಂತೋಣಿಯವರೇ ನಮ್ಮ ಆಧಾರ್ ಕಾರ್ಡು ನಾನು ಮಲಗುವಾಗ ಪಿಲ್ಲೋ ಕೆಳಗಡೆ ಇಟ್ಟಿದ್ದೆ, ಕಳೆದೋಗಿದೆ ಅಂತೋಣಿಯವರೇ. ಅಂತೋಣಿಯವರು ಕೇಳಿಸ್ಕೊಳ್ಳಲ್ಲ. ಅಂತೋಣಿಯವರೇ ನಮ್ಮ ಮನೆಯಲ್ಲಿ ಪ್ರೀತಿ ಕಮ್ಮಿ ಆಗಿದೆ, ಅದನ್ನು ಹುಡುಕಿ ಕೊಡಿ, ಕೊಡಿಸ್ತಾರೆ. ಅಂತೋಣಿಯವರೇ ನಮ್ಮಿಬ್ಬರ ವೈವಾಹಿಕ ಜೀವನ ಕಡಿಮೆ ಆಗಿದೆ, ಅಂತೋಣಿಯವರು ಕೊಡ್ತಾರೆ. ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲ, ಅಂತೋಣಿಯವರು ಹುಡುಕಿ ಕೊಡ್ತಾರೆ. ನಮ್ಮ ಮನೆಯಲ್ಲಿ ಇವತ್ತು ಚಿಂತೆ, ದುಃಖ, ದುಮ್ಮಾನ ಅಂತೋಣಿಯವರು ನಿಮಗೆ ಶಾಶ್ವತ ಪರಿಹಾರವನ್ನು ಕೊಡ್ತಾರೆ. ಸಂತ ಅಂತೋಣಿಯವರು ಕಳೆದು ಹೋದ ವಸ್ತುಗಳನ್ನು ಹುಡುಕಿಕೊಡುವುದು ಮಾತ್ರವಲ್ಲ, ಕಳೆದು ಹೋದ ಭಾವನೆಗಳನ್ನು, ಕಳೆದು ಹೋದ ವಿಶ್ವಾಸವನ್ನು, ಕಳೆದು ಹೋದ ಪ್ರೀತಿಯನ್ನು ಕೂಡ ಅವರು ಹುಡುಕಿ ಕೊಡ್ತಾರೆ. ಸಂತ ಅಂತೋಣಿಯವರು ಒಂದ್ಸಲ ಸ್ವರ್ಗದಲ್ಲಿ ಒಂದು ದಿವಸ ಪಿಕ್ನಿಕ್ಕಿಗೆ ಹೋಗಿರ್ತಾರಂತೆ. ಅವ್ರು ರಜಾ ಹಾಕಿ ಪಿಕ್ನಿಕ್ಕಿಗೆ ಹೋಗಿರ್ತಾರಂತೆ. ಎಷ್ಟೊಂದು ಪ್ರಾರ್ಥನೆಗಳು, ಆ ಪ್ರಾರ್ಥನೆಯ ಅಲೆ ಬಡಿತಾ ಇರುತ್ತಂತೆ ಸ್ವರ್ಗಕ್ಕೆ. ಪೇತ್ರ ಟೆನ್ಷನ್ ಆಗ್ಬಿಡ್ತಾನಂತೆ, ಏನು ಮಾಡೋದು, ಅಂತೋಣಿಯವರು ಪಿಕ್ನಿಕ್ ಹೋಗಿದ್ದಾರೆ, ಒಂದು ದಿವಸ ರಜಾ ಹಾಕಿ ಹೋಗಿದ್ದಾರೆ, ಎಷ್ಟೊಂದು ಬರ್ತಾ ಇದೆ ಪ್ರಾರ್ಥನೆಯ ಅಲೆಗಳು, ಸ್ವರ್ಗನೇ ನಡುಗ್ತಾ ಇದೆ. ನಮ್ಮ ಮನೇಲಿ ಕೀ ಕಳೆದೋಗಿದೆ, ನಮ್ಮ ಮನೇಲಿ ಅದು ಕಳೆದೋಗಿದೆ, ನಮ್ಮ ಮನೇಲಿ ಹೆಂಡ್ತಿ ಕಳೆದೋಗಿದ್ದಾಳೆ, ನಮ್ಮ ಮನೆ ಗಂಡ ಕಳೆದೋಗಿದ್ದಾರೆ, ಬರೀ ಹಿಂದೆ ಬರ್ತಾನೆ ಇದೆ, ಏನು ಮಾಡೋದು ಅಂತೇಳಿ. ಆಗ ಅವರು ಒಂದು ಗುರುಗಳನ್ನು ಕರೆಸ್ತಾರಂತೆ ಸ್ವರ್ಗದಲ್ಲಿ. ಒಂದು ಗುರುಗಳನ್ನು ಕರೆದು ಆ ಗುರುಗಳು ಬೋರ್ಡ್ ಹಾಕ್ತಾರಂತೆ, ಸಂತ ಅಂತೋಣಿಯವರು ಇಲ್ಲಿಲ್ಲ, ನಿಮ್ಮ ಮನೆಯಲ್ಲಿದ್ದಾರೆ ಅಂತೇಳಿ. ಅವರು ಸಂತ ಅಂತೋಣಿಯವರು ಇಲ್ಲಿಲ್ಲ, ನಿಮ್ಮ ಮನೆಯಲ್ಲಿದ್ದಾರೆ, ನಿಮ್ಮ ಮನಸ್ಸಿನಲ್ಲಿದ್ದಾರೆ, ನಿಮ್ಮ ಬದುಕಿನಲ್ಲಿದ್ದಾರೆ. ಸಂತ ಅಂತೋಣಿಯವರು ನಮ್ಮೊಂದಿಗೆ ಸದಾ ಇರುವವರಾಗಿದ್ದಾರೆ. ಅವರನ್ನು ನಾವು ಸ್ವರೂಪದ ಮುಂದೆ ನಿಂತು ಮೊಣಕಾಲಾಕಿ, ಕೈ ಎತ್ತಿ, ಕಾಲೆತ್ತಿ, ಕ್ಯಾಂಡ್ಲಚ್ಚಿ ಏನೆಲ್ಲ ಪ್ರಾರ್ಥನೆ ಮಾಡಿದ್ರು ಅದು ವ್ಯರ್ಥ. ಸಂತ ಅಂತೋಣಿಯವರ ವಿಶ್ವಾಸ ನಮ್ಮಲ್ಲಿ ಇಲ್ಲದೆ ಹೋದರೆ, ಸಂತ ಅಂತೋಣಿಯವರ ದೈವ ಪ್ರೀತಿ ನಮ್ಮಲ್ಲಿ ಇಲ್ಲದೆ ಹೋದರೆ ಎಲ್ಲವೂ ವ್ಯರ್ಥ. ಕಣ್ಣುಗಳನ್ನು ಮುಚ್ಚೋಣ, ಕರಗಳನ್ನು ಜೋಡಿಸೋಣ, ವಿಶೇಷವಾಗಿ ಪ್ರಾರ್ಥನೆ ಮಾಡೋಣ. ಪರಮ ಪ್ರಸಾದದಲ್ಲಿ ಪ್ರಭು ಯೇಸು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಹೃದಯಕ್ಕೆ ಆಗಮಿಸ್ತಾರೆ. ನಮ್ಮ ಹೃದಯದಲ್ಲಿ ಸದಾ ನೆಲೆಸುವವರಾಗಿದ್ದಾರೆ. ಸಂತ ಅಂತೋಣಿಯವರ ಶಕ್ತಿಶಾಲಿ ಬಿನ್ನಹಗಳಿಗೆ ಒಳಪಟ್ಟಿರುವ ಈ ಧರ್ಮ ಕೇಂದ್ರ ಒಂದು ಪುಣ್ಯಕ್ಷೇತ್ರವಾಗಲಿ. ಈ ಧರ್ಮ ಕೇಂದ್ರದ ಭಕ್ತಾದಿಗಳ ಕುಟುಂಬವು ದೈವ ಪ್ರೀತಿಯಿಂದ ಕೂಡಿರಲಿ. ಸಂತ ಅಂತೋಣಿಯವರೇ, ಕಳೆದು ಹೋಗಿರುವ ನಮ್ಮ ಮನೆಯಲ್ಲಿರುವ ಎಲ್ಲ ಪ್ರೀತಿ, ವಿಶ್ವಾಸ, ಐಕ್ಯತೆ, ಅನ್ಯೋನ್ಯತೆಯನ್ನು ಹುಡುಕಿಕೊಡಿರಿ. ಸಂತ ಅಂತೋಣಿಯವರ ಶಕ್ತಿಶಾಲಿ ಬೆನ್ನಗಳಿಗೆ ಒಳಪಟ್ಟಿರುವ ಈ ಕುಟುಂಬ ದೈವ ಪ್ರೀತಿಯಿಂದ ಮಾರ್ಪಾಡಾಗಲಿ. ಪ್ರಭು ಯೇಸುವೆ, ನಿಮ್ಮ ಹೃದಯವನ್ನು ನಾವು ನೋಡಿದ್ದೇವೆ. ನಿಮ್ಮ ಹೃದಯದ ಅಪರಿಮಿತ ಪ್ರೀತಿ ನಮ್ಮಲ್ಲಿ ಪುಟಿಯಲಿ. ನಿಮ್ಮನ್ನು ಸ್ವೀಕರಿಸುವಾಗ ನಿಮ್ಮಲ್ಲಿ ಒಂದಾಗಿ ನಮ್ಮನ್ನು ಅರಸಿರಿ, ಆಶೀರ್ವದಿಸಿರಿ. ಆಮೇನ್.